ಮೊದಲಿಗೆ ಆ ಮೇಷರಾಶಿಯವರಿಗೆ ಬಗ್ಗೆ ತಿಳ್ಕೊಳ್ಳೋಣ. ಯುಗಾದಿ ವರ್ಷ ಭವಿಷ್ಯ ನೋಡಿ, ಮೇಷರಾಶಿಯವರಿಗೆ ಅಂತ ಹೇಳಿದ್ರೆ ಮೂರು ನಕ್ಷತ್ರಗಳು ಒಳಪಟ್ಟಿರುತ್ತೆ. ಅದರಲ್ಲಿ ಈ ಅಶ್ವಿನಿ ನಕ್ಷತ್ರ ಮತ್ತೆ ಕೃತಿಕಾ ನಕ್ಷತ್ರ ಒಂದೇ ಪಾದ ಆಗಿರುತ್ತೆ, ಮತ್ತೆ ಭರಣಿ ನಕ್ಷತ್ರ ಆಗಿರುತ್ತೆ. ಈ ಮೂರು ನಕ್ಷತ್ರಗಳಿಗೆ ಈ ಏನು ಯುಗಾದಿ ವರ್ಷ ಭವಿಷ್ಯ ಇದೆ, ಪ್ರಾರಂಭ ಹಂತದಲ್ಲಿ ಒಂದು ಎರಡು ತಿಂಗಳು ಆಗೋ ಹೀಗೋ ಚೆನ್ನಾಗಿ ನಡೆಯುವಂಥದ್ದಿರುತ್ತೆ, ಶುಭ ಕಾರ್ಯಗಳು ಆಗುತ್ತೆ, ಮತ್ತೆ ಅಭಿವೃದ್ಧಿ ಚೆನ್ನಾಗಿ ಕಾಣುವಂಥದ್ದಿರುತ್ತೆ. ಆದ್ರೆ ಈ Shani ಬದಲಾವಣೆ ಏನಿದೆ, ನಾವು ಯಾವಾಗಲೂ ಅಷ್ಟೇ Shani ಬದಲಾವಣೆ, ಯಾವುದೇ ಒಂದು ಗ್ರಹ ಬದಲಾವಣೆ ಆದಾಗ ಅದರ ಪ್ರಾರಂಭ ಏನಿರುತ್ತೆ ಅದರಿಂದ ಒಂದು ಕನಿಷ್ಠ ಪಕ್ಷ ಎರಡರಿಂದ ಮೂರು ತಿಂಗಳ ಕಾಲ ಅದರ ಪರಿಣಾಮ ಬೀಳೋದಿಲ್ಲ. ಆನಂತರ ಏನಾಗುತ್ತೆ, ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಹಣದ ಅಭಾವ ಜಾಸ್ತಿ ಆಗುವಂಥದ್ದು, ಖರ್ಚುಗಳು ಜಾಸ್ತಿ ಆಗುವಂಥದ್ದು. ಮತ್ತೆ Shani ಈ ಮೇಷರಾಶಿಗೆ ನೀಚ ಸ್ಥಾನ ಆಗಿರುತ್ತೆ. ಅಕಸ್ಮಾತ್ ನಿಮ್ಮ ಜಾತಕದಲ್ಲಿ Shani ನೀಚ ಸ್ಥಾನದಲ್ಲಿ ಮೇಷರಾಶಿಯಲ್ಲಿ ಇತ್ತು, ಅದು ಅಷ್ಟಮ ಸ್ಥಾನ ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಗಾಡಿಗಳಲ್ಲಿ ಓಡಾಡುವಾಗ ಬಹಳ ಜಾಗೃತವಾಗಿರಿ. ನೀವೇನಾದ್ರೂ ಹೊಸದಾಗಿ ಗಾಡಿಗಳನ್ನ ಖರೀದಿ ಮಾಡೋದು, ವಾಹನವನ್ನ ಓಡಿಸುವಂಥದ್ದು ಪ್ರಯತ್ನ ಜೋರಾಗಿ ಅಂತ ಹೇಳಿದ್ರೆ ತೊಂದರೆ ಖಂಡಿತ ಇರುತ್ತೆ. ಮತ್ತೆ ಹೊಸದಾಗಿ ಬಿಸ್ನೆಸ್ ಮಾಡುವಂಥವ್ರಿಗೆ, ಯಾಕಂತ ಹೇಳಿದ್ರೆ ಮೇ ನಂತರ ಗುರು ಬದಲಾವಣೆಯಿಂದ ಈ ಮೇ ನಂತರ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದ್ರೂ ಇತ್ತು, ಹೊಸ ಬಿಸ್ನೆಸ್ ವಿಚಾರಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂದ್ರೆ ಖಂಡಿತ ಕೈ ಹಾಕಬೇಡಿ. ಇರುವಂತ ಬಿಸ್ನೆಸ್ ಅನ್ನ ಮಾಡಿ. ಅದರಲ್ಲಿ ಪ್ರಮುಖವಾಗಿ ಶೇರ್ ಇನ್ವೆಸ್ಟ್ಮೆಂಟ್, ಬಹಳ ಜನ ಶೇರ್ ಮೇಲೆ ಆನ್ಲೈನ್ ಅಲ್ಲಿ ಮಾಡ್ತಾ ಇರ್ತಾರೆ ಕೆಲಸ, ದುಡ್ಡು ಕೊಡೋದು ತಗೊಳ್ಳೋದು, ಇಂತಹ ಲೇವಾದೇವಿ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ. ಅಂಥವ್ರಿಗೂ ಹೋಗಿರೋ ದುಡ್ಡು ವಾಪಸ್ ಬರೋದಿಲ್ಲ, ಬಹಳ ಹುಷಾರಾಗಿರಿ. ನೋಡಿ, ಆಸ್ತಿ ಅಂತ ಹೇಳ್ತೀವಿ, ಪಿತ್ರಾರ್ಜಿತ ಆಸ್ತಿ ಬಹಳ ಜನಕ್ಕೆ ಈಗಾಗಲೇ ಅನುಕೂಲ ಆಗಿರುತ್ತೆ. ಅಂತ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿನೂ ಕೇಸ್ ಬಿದ್ದು ಹೋಗುವಂಥದ್ದು, ಏನಾದ್ರೂ ಯಾರನ್ನ ಕೇಸ್ ಹಾಕ್ಬಿಡೋದು, ನನಗೂ ಆಸ್ತಿ ಬರಬೇಕು, ಈ ತರ ಪ್ರಾಬ್ಲಮ್ ಸೃಷ್ಟಿ ಆಗೋ ಸಾಧ್ಯತೆಗಳು ಈ ಮೇಷರಾಶಿವರೆಗಿರುತ್ತೆ. ಹಾಗಾಗಿ ಸಮಸ್ಯೆಗಳು ಹೇಗೆ ಅಂದ್ರೆ, ನಿಮ್ಮ ಆ, ನೀವು ಸಮಸ್ಯೆಗಳ ಹತ್ರ ಹೋಗೋದಿಲ್ಲ, ಸಮಸ್ಯೆಗಳೇ ನಿಮ್ಮನ್ನ ಹುಡುಕೋ ಬರುವಂತಹ ಪರಿಸ್ಥಿತಿಗೆ ಈ ಮೇಷರಾಶಿಯವರು ಸಿಕ್ಕಾಕೊಳ್ಳುವಂತ ಪ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ಏನೇ ಒಂದು ಹೆಜ್ಜೆಯನ್ನು ಇಡಬೇಕಾದ್ರೇನೋ ಒಂದು ಸತಿ ಅಲ್ಲ ಹತ್ತು ಸತಿ ಯೋಚನೆ ಮಾಡಿ. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಆಗ್ಬಹುದು, ಅಥವಾ ಯಾರಿಗಾದ್ರೂ ದುಡ್ಡು ಕೊಡುವಂತ ವಿಚಾರದಲ್ಲಿ ಆಗ್ಬಹುದು, ಬಹಳ ಜಾಗೃತೆ ವಹಿಸ್ಬೇಕಾಗುತ್ತೆ. ಒಂದು ಸತಿ ನೀವು ಸಾಲಕ್ಕೆ ಸಿಕ್ಕಾಕೊಂಡ್ರೆ ಏಳುವರೆ ವರ್ಷ ಸಮಸ್ಯೆಗಳು ಹಿಂದೆ ಇರುತ್ತೆ. ಬಹಳ ಹುಷಾರಾಗಿ ವ್ಯವಹಾರವನ್ನು ಮಾಡಿ. ಇನ್ನು ಶುಭ ಕಾರ್ಯಗಳು, ಶುಭ ಕಾರ್ಯಗಳು ಅಂದ್ರೆ ಮೇ ತನಕ ನಿಮಗೆ ದ್ವಿತೀಯ ಸ್ಥಾನದಲ್ಲಿ ಗುರು ವಿಗ್ರಹ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಮೇ ನಂತರ ಯಾವುದಾದ್ರೂ ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಇದ್ರೇನು ಆ, ಸಮಸ್ಯೆ ಕಷ್ಟ ಆಗ್ಬಹುದು, ಮದುವೆ ಬಿಟ್ಟು ಹೋಗುವಂಥದ್ದು, ಮತ್ತೆ ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳು ಬರೋ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಮೇಷರಾಶಿಯವರು ಸಾಧ್ಯವಾದಷ್ಟು ಇಡೀ ವರ್ಷ ನೀವು ಗುರು ಆರಾಧನೆ ಮಾಡ್ಕೊಳ್ಳಿ, ಮತ್ತೆ ಒಂದು Shani ಶಾಂತಿಯನ್ನ ಮಾಡಿಸಿ. ಯಾಕಂತ ಹೇಳಿದ್ರೆ ಪ್ರಾರಂಭ ಹಂತದಲ್ಲೇ ನಾವು ಏಳುವರೆ ವರ್ಷದ Saade Saath ನಿಮ್ಗೆ ಪ್ರಾರಂಭ ಆಗೋದ್ರಿಂದ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸಾಧ್ಯವಾಯಿತು ಅಂದ್ರೆ ನೋಡಿ, ಯುಗಾದಿ ಅಂದ್ರೆ ನೆಕ್ಸ್ಟ್ ಡೇ ಬರುತ್ತೆ ನಮಗೆ. ಯುಗಾದಿ ವರ್ಷ ಫಲದಲ್ಲಿ ನಾವು ಹೇಗೆಲ್ಲ ನಾವು ಶುಭ ಫಲಗಳನ್ನ ನೋಡಬಹುದು. ಹಾಗಾಗಿ Shani ಬದಲಾವಣೆ ಆದಂತ ದಿನ ಒಂದು Shani ಶಾಂತಿ ಮಾಡ್ಕೊಳ್ಳುವಂಥದ್ದು, ಅಥವಾ ಸಾಧ್ಯವಾಯಿತು ಅಂತ ಹೇಳಿದ್ರೇನು ಒಂದು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು, ಎಳ್ಳು ದಾನ ಮಾಡುವಂಥದ್ದು, ಎಳ್ಳೆಣ್ಣೆಯನ್ನ ದೀಪಕ್ಕೆ ಕೊಡುವಂಥದ್ದು, ಇದನ್ನ ನೀವು ರೂಢಿಯಲ್ಲಿ ಇಟ್ಕೊಂಡ್ರೆ ನೀವು ಸದಾಕಾಲ ನೆಮ್ಮದಿ ಶಾಂತಿಯನ್ನ ಕಾಣಬಹುದು. ಇಲ್ಲ ಅಂತ ಹೇಳಿದ್ರೆ ಅಯ್ಯೋ ಬಿಡಿ ಯಾವ Shani ಬಂದ್ರೆ ಏನ್ ಫಲ ಅನ್ನುವಂಥದ್ದು ಅಂತ ನೀವೇನಾದ್ರೂ ಅಹಮ್ಮಿಂದ ಮಾತಾಡಿ ನೀವು ಮಾಡಿದ್ರೆ ಕೆಲಸ ತೊಂದ್ರೆ ಖಚಿತವಾಗಿ ನಿಮ್ ಹಿಂದೆನೇ ಇರುತ್ತೆ. ಬಹಳ ಹುಷಾರಾಗಿರ್ಬೇಕು. ಹಾಗಾಗಿ ಇಡೀ ವರ್ಷ ನಾನು ಹೇಳಿರೋ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿಯಾದಂತಹ ಹೆಚ್ಚು ತೊಂದರೆಗಳಾಗ್ಲಿಕ್ಕೆ ಸಾಧ್ಯ ಇರುವುದಿಲ್ಲ.